ನನ್ನ ಪ್ರೀತಿಯ ಶಂಭೂರಾಮನಿಗೆ ಇವತ್ತು ಅಭ್ಯಂಜನ. ಕನಿಷ್ಠ ಹದಿನೈದು ದಿನಕ್ಕೊಮ್ಮೆ ಈ ಅಭ್ಯಂಜನ ಆಗಲೇಬೇಕು. ಯಾಕಂದರೆ ಇವನು ಮನೆಯಲ್ಲೇ ನಮ್ಮ ಜೊತೆಗೆ ಇರೋದ್ರಿಂದ. ಮತ್ತು ಇನ್ನೊಂದು ವಿಶೇಷ ಅಂತೇಳಿದರೆ, ಇವನ ಕೂದಲುಗಳನ್ನು ಅಭ್ಯಂಜನಕ್ಕೆ ಮುನ್ನೆ ಮುಂಚೆ ಅಭ್ಯಂಜನ ಸ್ನಾನ ಮಾಡಿಸುವ ಮುಂಚೆ ಬ್ರಷ್ನಿಂದ ತಿಕ್ಕಿ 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 ಒಂದು ಕೂದಲನ್ನು ತೆಗಿಬೇಕು. ಆ ಲೂಸಾಗಿರುವಂಥ ಕೂದಲುಗಳಿರುತ್ತೆ, ಅದೆಲ್ಲ ತೆಗಿಬೇಕು. ತೆಗೆದಿಲ್ಲ ಅಂದರೆ ಅದು ಮತ್ತೆ ಉದುರುತ್ತದೆ. ಸ್ನಾನ ಆದ್ರ ಮೇಲೆ ಅಲ್ಲ ಅಲ್ಲಿ ಎಲ್ಲ ಕೂದಲು ಉದುರ್ತದೆ. ಹಾಗಾಗಿ ಫಸ್ಟ್ ಒಂದು ಸರಿ ಕಂಪ್ಲೀಟ್ ಅವನಿಗೆ ಬ್ರಷ್ ಮಾಡ್ಕೋಬೇಕು. ಇದೇ ರೀತಿ ಎಲ್ಲ ಭಾಗದಲ್ಲೂ ಆ ಬ್ರಷನ್ನು ಬ್ರಷ್ ಮಾಡ್ತಾ ಹೋದರೆ ಲೂಸಾಗಿರೋ ಕೂದಲುಗಳೆಲ್ಲ ಆ ಬ್ರಷ್ ಮೂಲಕ ಹೊರಬರುತ್ತೆ. ಆ ಮೂಲಕ ಕೂದಲ ಉದುರು ಹೋಗುವಂಥ ಕೂದಲುಗಳ ನಿವಾರಣೆ ಕೆಲಸ ಸ್ನಾನಕ್ಕಿಂತ ಮುಂಚೆ ಮಾಡಲೇಬೇಕದು. ಅದು ಭಾಳ ಮುಖ್ಯ. ಸಾಮಾನ್ಯವಾಗಿ ಎಲ್ಲ ನಾಯಿಗಳಿಗೂ, ಎಲ್ಲ ಸಾಕು ನಾಯಿಗಳಿಗೂ ಎಲ್ಲರೂ ಮಾಡ್ತಾರೆ. ನಾನು ನಮ್ಮ ಶಂಭುರಾಮನ ಅಭ್ಯಂಜನನ ನಿಮಗೆ ತೋರಿಸ್ಲಿಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಶಂಭುರಾಮ ನೋಡಿ, ಯಾವುದೇ ಒಂದು ಪ್ರತಿರೋಧ ಮಾಡಲ್ಲ ಅವನು. ಸಣ್ಣಿಂದನೂ ಜಾಣ ಹುಡುಗ, ಏನೂ ಏನು ಹೇಳಲ್ಲ, ವಿರೋಧ ಮಾಡಲ್ಲ, ಗಲಾಟೆ ಮಾಡಲ್ಲ. ಸ್ನಾನ ಮಾಡಿ ಮಾಡೋ ತನಕನೂ ಅವನು ಗಲಾಟೆ ಮಾಡಲ್ಲ. ಅದೇ ನಮ್ಮಲ್ಲಿ ಬೇರೆಯವರೆಲ್ಲ ಇದ್ದಾರೆ, ಇವನಿಗೆ ಜೊತೆಗಾರರಿದ್ದಾರೆ, ಅವ್ರದ್ದೆಲ್ಲ ಸ್ನಾನ ಅಂದ ತಕ್ಷಣ ಗಲಾಟೆಗಳು ಜಾಸ್ತಿ, ಕೂಗಾಟ ಜಾಸ್ತಿ, ಇವೆಲ್ಲ ಇದೆ. ಆದರೆ ಶಂಭುರಾಮಂದು ಆ ರೀತಿ ಏನೂ ಇಲ್ಲ. ಅವನು ನಮಗೆ ಸಹಕಾರಿಯಾಗಿರ್ತಾನೆ. ಅವನು ಗಲಾಟೆ ಮಾಡಿದರೆ ನಾವು ಅವನಿಗೆ ಸುಧಾರಿಸೋದು ಕೂಡ ಕಷ್ಟನೇ. ಯಾಕಂದರೆ ಅವನ ಫೋರ್ಸಿಗೆ, ಅವನ ತೂಕಕ್ಕೆ, ಅವನ ಶಕ್ತಿಗೆ ಕಷ್ಟ. ಆದರೂ ಸುಮ್ಮನಿದ್ದಾನೆ. ಈಗ ನೀರನ್ನು ಕಂಪ್ಲೀಟ್ ಅವನ ಮನೆ ಮೈಗೆಲ್ಲ ನೀರು ಹಾಕಿ, ಶಾಂಪು ಹಾಕಿ ಅವನ ಮೈಯನ್ನು ಫಸ್ಟ್ ಎಲ್ಲ ತಿಕ್ಕಬೇಕು. ಇದು ಅದೇ ಬ್ರಷಲ್ಲಿ ಇಟ್ಕೊಂಡು ಇನ್ನೊಂದು ಸಾರಿ ಎಲ್ಲ ರೀತಿಯಲ್ಲಿ ಅವನ ಮೈಯನ್ನು, ಕೂದಲನ್ನು ಮತ್ತು ಅವನ ಕಾಲು ಬೆರಳುಗಳ ಸಂಧಿಗಳನ್ನು ಅದನ್ನು ಕೀ ಸ್ವಚ್ಛ ಮಾಡ್ತಾ ಹೋಗಬೇಕು. ಇವಾಗಲೂ ಕೂಡ ಇನ್ನೂ ಒಂದಿಷ್ಟು ಬೇಡದ ಕೂದಲುಗಳು, ಉದುರು ಹೋಗುವಂಥ ಕೂದಲುಗಳು, ಶಿಥಿಲವಾಗಿದ್ದಂಥ ಕೂದಲುಗಳೆಲ್ಲ ಹೊರಬರಲಿಕ್ಕೆ ಪ್ರಾರಂಭ ಮಾಡ್ತದೆ. ಈ ಮೂಲಕ ಅವನ ದೇಹದಲ್ಲಿ ಉದುರುವಂಥ ಕೂದಲುಗಳೆಲ್ಲ ನಿವಾರಣೆ ಆಗೋದ್ರಿಂದ ಮನೆ ಒಳಗಡೆ ಅವನ ಕೂದಲುಗಳು ಬೀಳೋದಿಲ್ಲ. ಇಲ್ಲದಿದ್ದರೆ ಮನೆಯಲ್ಲಿ ಅವನು ಎಲ್ಲೆಲ್ಲಿರ್ತಾನೆ, ಮಲಗಿರ್ತಾನೆ, ಅಲ್ಲಿ ಕೂದಲು, ನಡೆದುಕೊಂಡು ಹೋದ್ರೂ ಕೂದಲು, ಈ ರೀತಿ ಆಗಿಬಿಡುತ್ತೆ. ಹಾಗಾಗಿ ಈ ಸ್ನಾನ ಒಂದು ಶುಚಿ ಶುಚಿತ್ವಕ್ಕೆ ಸ್ನಾನ ಆದರೂ ಕೂಡ ಇದರಲ್ಲಿ ಇನ್ನೊಂದು ಏನಂತೇಳಿದರೆ ಉದುರುವ ಕೂದಲುಗಳ ನಿವಾರಣೆ ಕೂಡ ಆಗುತ್ತೆ. ನೋಡಿ, ಶಾಂಪೂ ಹಚ್ಕೊತಾ ಇದ್ದಾನೆ. ಶಾಂಪೂ ಹಚ್ಚಿದ ನಂತರ ಬ್ರಷಲ್ಲಿ ತಿಕ್ತಾ ಇದ್ದರೂ ಕೂಡ ತಿಕ್ಸ್ಕೊತಾನೆ. ಎಲ್ಲೂ ಓಡೋಗಕ್ಕೆ ಪ್ರಯತ್ನ ಮಾಡಲ್ಲ, ವಿರೋಧ ಮಾಡಲ್ಲ. ಅವನದ್ದೇ ಆದಂಥ ಒಂದು ಮೆಥಡ್ನಲ್ಲಿ ನಿಂತ್ಕೊಂಡು ನೋಡ್ತಾನೆ. ನಾನು ವಿಡಿಯೋ ಮಾಡೋದನ್ನು ನೋಡ್ತಾ ಇದ್ದಾನೆ ನೋಡಿ, ಯಾವ ಯಾವ ರೀತಿ ನಿಂತ್ಕೊಂಡಿದ್ದಾನೆ, ಸಹಕಾರಿಯಾಗಿ ನಿಂತ್ಕೊಂಡಿದ್ದಾನೆ, ಸ್ನಾನಕ್ಕೆ ಸಹಕಾರಿಯಾಗಿ ನಿಂತ್ಕೊಂಡಿದ್ದಾನೆ. ಶಾಂಪೂಯಿಂದ ಸಂಪೂರ್ಣ ತಿಕ್ಕಿ ತೊಳೆದು, ಮತ್ತು ನೀರಲ್ಲಿ ಇನ್ನೊಂದು ಸಾರಿ ತೊಳೆದು, ಆಮೇಲೆ ಮತ್ತೊಂದು ಸಾರಿ ಶಾಂಪೂ ಹಾಕಿ, ಮತ್ತೊಂದು ಸಾರಿ ಇದೇ ರೀತಿ ಬ್ರಷ್ ಮಾಡಿ, ಇವೆಲ್ಲ ಆದ್ರ ಮೇಲ್ಗಡೆ ಅವನ ಒದ್ದೆ ಮೈಯನ್ನು ಒರೆಸ್ಬೇಕು. ಒದ್ದೆ ಮೈಯನ್ನು ಒರೆಸಿದ್ರ ಮೇಲ್ಗಡೆ ಅವನಿಗೆ ಒಂದು ಹಂತದ ಸ್ನಾನ ಮುಗೀತದೆ. ಆ ನಂತರದಲ್ಲಿ ಇವನಿಗೆ ಮತ್ತೆ ಹಾಟ್ ಬ್ಲೋವರ್ಗಳಿಂದ ಅವನ ಕೂದಲನ್ನು ಒಣಗಿಸ್ಬೇಕು. ಯಾಕಂತೇಳಿದರೆ ಇದು ಮಳೆಗಾಲದ ದಿನಗಳು. ಇದು ಬೇಸಿಗೆ ಆದರೆ ಅಷ್ಟು ಇದಾಗಲ್ಲ, ಮಳೆಗಾಲ ಆಗಿರೋದ್ರಿಂದ ಅವನಿಗೆ ಬ್ಲೋವರ್ನಲ್ಲಿ ನಾವು ಕೂದಲನ್ನೆಲ್ಲ ಒಣಗಿಸ್ಬೇಕಾಗತ್ತೆ.
ಹ್ಞೂ
ಇಲ್ಲಿ ನೋಡಿ, ಸಂಧಿ, ಅವನ ಬೆರಳು ಸಂಧಿಗಳಿದೆಯಲ್ಲ, ಅಲ್ಲಿ ಸಾಮಾನ್ಯವಾಗಿ ಇನ್ಫೆಕ್ಷನ್ ಆಗೋಂಥದ್ದು, ಫಂಗಸ್ ಆಗೋಂಥದ್ದೆಲ್ಲ ಜಾಸ್ತಿ. ಇಲ್ಲ, ಪ್ರತಿದಿನ ನಾನು ಅವನಿಗೆ ವಾಕಿಂಗ್ ಆದ ತಕ್ಷಣ ಡೆಟಾಲಲ್ಲಿ ತೊಳಸ್ ಡೆಟಾಲ್ ನೀರಲ್ಲಿ ತೊಳಸ್ತೀನಿ. ಆದರೂ ಕೂಡ ಸ್ನಾನದ ಟೈಮಲ್ಲಿ ಆ ರೀತಿ ವಿಶೇಷವಾಗಿ ಇದು ಮಾಡಬೇಕು. ನೋಡಿ, ಆ ರೀತಿ ಇಡೀ ಮೈನ ಕುಡುಕ್ಬಿಡ್ತಾನೆ. ಈ ರೀತಿ ಕುಡುಕಿ ನೀರನ್ನು, ಸೋಪಿನ ನೊರೆನೆಲ್ಲ ನಿವಾರಣೆ ಮಾಡ್ಕೊಬಿಡ್ತಾನೆ. ಆ ರೀತಿ ಅವನ್ನ ಒಂದು ಎರಡು ಮೂರು ನಾಲ್ಕು ಸರಿ ಆ ರೀತಿ ಮಾಡ್ತಾನೆ.
ಶಂಭು.
ಇದೆಲ್ಲ ಆದ್ರ ಮೇಲ್ಗಡೆ ಮುಂದಿನ ಹಂತ ಏನೇನಾಗ್ತದಂತ ನೋಡಿ. ಈಗ ನೀರು ನೀರನ್ನು ಬಳಕೆ ಮಾಡಿಕೊಂಡು ಅವನಿಗೆ ಸ್ನಾನ ಮಾಡಿಸ್ಬೇಕು. ಅಂದರೆ ಸೋಪು ಎಲ್ಲ ಹಾಕಿ ತಿಕ್ಕಿ ತೊಳೆದು ಎಲ್ಲ ಆದ್ರ ಮೇಲಿನ ನೀರಿನಲ್ಲಿ ಮಾಡುವಂಥದ್ದು. ಆ ನೀರಲ್ಲಿ ಮೈಗೆಲ್ಲ ಇದು ಮಾಡಿದ ತಕ್ಷಣ ಈ ರೀತಿ ಮೈ ಅವನೇ ಕುಡುಕ್ತಾನೆ. ಈಗ ನೋಡಿ, ಮೈಯೆಲ್ಲ ಒತ್ತಾಗಿದೆ. ಈಗ ಬ್ಲೋವರ್ನಲ್ಲಿ ಒಂದು ಸಾರಿ ಅವನ ಕೂದಲುಗಳನ್ನು ಒಣಗಿಸ್ಬೇಕು.
ಒಣಗಿಲ್ಲ ಅಂದರೆ ಸರಿ ಆಗಲ್ಲ, ಅವನಿಗೆ ಕಂಫರ್ಟಬಲ್ ಆಗಲ್ಲ. ಹಾಗಾಗಿ ಮಳೆ ಮಳೆ ಇರೋದ್ರಿಂದ, ಬಿಸಿಲಿಲ್ಲದೆ ಇರೋದ್ರಿಂದ, ಮತ್ತು ಅವನ ಮೈನಲ್ಲಿ ಕೂದಲು ಜಾಸ್ತಿ ಇರೋದ್ರಿಂದ ಈ ಬ್ಲೋವರ್ನಲ್ಲಿ ಅವನಿಗೆ ಸಂಪೂರ್ಣವಾಗಿ ಒಂದು ಯಾವುದೋ ಮೀಡಿಯಮ್ ಟೆಂಪ್ರೇಚರ್ನಲ್ಲಿ ಎಲ್ಲ ಕಡೆಯಲ್ಲಿ ಕೂದಲು, ಕಂಕುಳುಗಳು, ಬೆನ್ನು, ತಲೆ, ಕಿವಿ ಹತ್ರ, ಹೆಚ್ಚು ಕಡಿಮೆ ಇಡೀ ದೇಹನ ಅವನಿಗೆ ಬ್ಲೋವರ್ನಲ್ಲಿ ಒಣಗಿಸ್ಬೇಕು. ಅವನಿಗೆ ಅದು ಸಂಪೂರ್ಣ ಒಣಗ್ತದೆ. ಬಿಸಿಲಿದ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಿಸಿಲಲ್ಲೇ ಓಡಾ ಓಡಾಡಿಸ್ಬಿಟ್ರೆ ಅವ್ನು ಭಾಳ ಬೇಗ ಇಡೀ ದೇಹ ಒಂದು ಸ್ನಾನದ ನೀರಿಂದ ಒಣಗ್ತದೆ. ಆದರೆ ಮಳೆ ಇರೋದ್ರಿಂದ ಕಷ್ಟ ಆಗ್ತದೆ. ಇದೆಲ್ಲ ಆಯಿತು, ಈ ಸ್ನಾನ ಎಲ್ಲ ರೆಡಿ ಆಯಿತು ನೋಡಿ.
ಹಾಂ,
ಮೇಲ್ಗಡೆಯಿಂದ ಬರ್ತಾನೀಗ. ಹಾಂ ನೋಡಿ, ಸ್ನಾನ ಆಗಿ ಗುಡ್ ಬಾಯ್ ನೋಡಿ ಬಂದಿದ್ದಾನೆ, ಎಲ್ಲ ತಯಾರಾಗಿ ಬಂದಿದ್ದಾನೆ.
ಮೇಲೆ ಬಾ, ಇಲ್ಲಿ ಬಾ.
ಬಂದು ಅವನು ಆ ಸೋಫಾ ಇದೆಯಲ್ಲ ಅದು ಬಿಡಲ್ಲ, ಅವನು ಆ ಸೋಫಾ ಆ ಸೋಫಾ ಬಿಡಲ್ಲ ಅವನು.
ಸ್ನಾನ ಆಯ್ತಾ? ಸ್ನಾನ ಆಯ್ತಾ? ಅರೇ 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 ಅರೇ, ಸ್ನಾನ ಆಗಿ ಹಾಂ ಎಷ್ಟು ಚೆನ್ನಾಗಿ ಕಾಣ್ತಾನಲ್ಲ ಶಂಭು.
ಮಲಗಿದ ಮೇಲೆ ಈಗ ನನಗೆಲ್ಲ ಕಂಪ್ಲೀಟ್ ರೆಡಿಯಾಗಿ ಬಂದೆ, ಸ್ನಾನ ಆಯಿತು ಅಂತ ಹೇಳ್ತಾ ಇದ್ದಾನೆ ನೋಡಿ.
ಹಾಂ,
ಈಗ ಮೈಯೆಲ್ಲ ಹಗುರಾಗಿದೆ ನೋಡಿ.
ಫಸ್ಟ್ ಕ್ಲಾಸ್.